ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ವ್ಯಾಪ್ತಿಗೆ ಬರುವ ಮಾಚಗೌಡನಹಳ್ಳಿ,
ಗುಂಡನಹಳ್ಳಿ.
ಮಾಚಗೌಡನಹಳ್ಳಿ ಗ್ರಾಮದ ಬೈಲು ಮನೆಯ ಒಂದು ಮಹಾಮನೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಶರಣರಾದ ಜಯಣ್ಣವರಿಗೆ ಒಂದು ಸನ್ಮಾನವನ್ನು ಮಾಡಲಾಗಿದೆ.
ಮಾಚಗೊಂಡನಹಳ್ಳಿ
ಹಾಗೂ ಅವರ ಶ್ರೀಮತಿ ಪಂಚಾಕ್ಷರವರು, ವಿಶ್ವನಾಥ್ ಅವರು, ನಾಗರಾಜ್ ಅವರು ಈ ಕಾರ್ಯಕ್ರಮಕ್ಕೆ ಎಲ್ಲ ಭಾಗವಹಿಸಿದ್ದಾರೆ.
ನಾಗರಾಜ್ ಅವರು.
ಅವರಿಗೆ ಒಂದು ರೀತಿಯಲ್ಲಿ ಒಂದು ಸನ್ಮಾನವನ್ನು ಮಾಡಬೇಕೆಂದು ಅಪೇಕ್ಷೆಪಟ್ಟು ನಾವು ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ ಸನ್ಮಾನವನ್ನು ಮಾಡಲಾಗುತ್ತದೆ. ಅವರು ಒಳ್ಳೆಯ ಅಪಾರವಾಗಿ ಒಂದು ವಿಶ್ವಾಸ ಪಡ್ಕೊಂಡು ಸಮಾಜ ಸೇವೆ ಸಲ್ಲಿಸಿದ್ದಾರೆ ಜಯಣ್ಣವರು. ಈಗಲೂ ಸಹ ಸಮಾಜ ಸೇವೆಯನ್ನು ನಿರಂತರವಾಗಿ ಮಾಡಿಕೊಂಡು ಬರುತ್ತಿದ್ದೇವೆ. ಇವರಿಗೆ ಒಂದು ಭಕ್ತಿ ಪೂರ್ವಕವಾಗಿ ಸನ್ಮಾನ. ಶ್ರೀ ಹೇಳು, ಇಲ್ಲಿ ಬಾ. ಶ್ರೀ ಗುರು ಬಸವ
ಯೂಟ್ಯೂಬ್ ಇದು ಬೆಂಗಳೂರಿಂದ ಬರ್ತಾರೆ.
ಗುರು ಬಸವಲಿಂಗಾಯ ನಮಃ. ನೀವು ಬನ್ನಿ, ನೀವು ಬನ್ನಿ. ನೀವು ಬನ್ನಿ ಇಲ್ಲಿ.
ಬಾ, ನಮ್ದಿರ್ಲಿ, ಇವರಿಗೆ ಅವರಿಗೆ ಇದು ಮಾಡಿ. ನಮ್ದೇನೆ.
ನೀವು ಬನ್ನಿ, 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 ಬರಲ್ಲ.
ಯೂಟ್ಯೂಬ್
ಕ್ರಿಯೆ ಮಾಡಿ, ಕ್ರಿಯೆ ಮಾಡಿ ಈಗ.
ಎಲ್ಲಾರ್ದು ಯೂಟ್ಯೂಬ್ ಬಸವ.
12ನೇ ಶತಮಾನದ ಬಸವಣ್ಣವರ ಒಂದು ಮಹಾಮನೆ ಮಾಡಿ ಕಲ್ಯಾಣದಲ್ಲಿ ಆ ಮಹಾಮನೆಯಲ್ಲಿ 1 ಲಕ್ಷದ ಮೇಲೆ 90,000 ಗಣಗಳಿಗೆ ದಾಸೋಹ ನೀಡಿದರು. ಆ ಮನೆ ಇವತ್ತು ಕ್ರಾಂತಿ ಆದಾಗ ಉಳಿವಿಲಿ ಒಂದು ಮಹಾಮನೆ ಆಗಿದೆ. ಇವತ್ತು ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ, ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ಅವರ ವತಿಯಿಂದ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ವ್ಯಾಪ್ತಿಗೆ ಬರುವ ಬೈಲು ಗ್ರಾಮದ ಮಾಚಗೌಡನಹಳ್ಳಿ ಒಂದು ಜಯಣ್ಣವರ ಮಹಾಮನೆಯಲ್ಲಿ ಒಂದು ಅವರಿಗೆ ಭಕ್ತಿಪೂರ್ವಕವಾಗಿ ಸನ್ಮಾನ ಮಾಡಲಾಗುತ್ತದೆ.
ಮಾಚ್ಕೊಂಡ ಇವ್ರ ಹೆಸರು ಮಂಜುನಾಥ್.
ಮಾಡಲಾಗುತ್ತದೆ. ಈ ಕಾರ್ಯಕ್ರಮಕ್ಕೆ ಅವರ ಶ್ರೀಮತಿಯವರ
ವನಜಾಕ್ಷಿ.
ವನಜಾಕ್ಷಮ್ಮವರು, ಚಂದ್ರ ನಾಗರಾಜ್ ಅವರು, ವಿಶ್ವನಾಥ್ ಅವರು, ಮಂಜುನಾಥ್ ಅವರು,
ಮಂಜುನಾಥ್.
ಅಧ್ಯಕ್ಷ ವಿದ್ಯಾಧರೆ.
ಕದಳಿ ಮಹಿಳಾ.
ಕದಳಿ ಮಹಿಳಾ ಅಧ್ಯಕ್ಷ ವಿದ್ಯಾಧರೆ.
ಕದಳಿ ಮಹಿಳಾ ಅಧ್ಯಕ್ಷರು ಹಾಗೂ ನಮ್ಮ ಮಹಿಳಾ ಬಸ್ ಅಧ್ಯಕ್ಷರು ಯಾರು?
ವಿದ್ಯಾಧರೆ.
ವಿದ್ಯಾಧರವರು, ಅವರು ಸಹ ವೇದಿಕೆ ಮೇಲೆ ಭಾಗವಹಿಸಿದ್ದಾರೆ. ಇದು ಗ್ರಾಮ ಇದು ಯಾಕಂದರೆ ಮಹಾಮನೆ ಅಂದರೆ ದೊಡ್ಡ ಮನೆ. ಆ ಮಹಾಮನೆ ಎಲ್ಲವೂ ಅರಿವು ಮೂಡಬೇಕು. ನಾವು ಲಿಂಗವಂತರಾಗಿ ಬಸವಣ್ಣ ವಿಚಾರವನ್ನು ತಿಳ್ಕೋಬೇಕು. ನೋಡಿ, ಒಂದು ಕೈ ಹೇಳಿದ್ದಾರೆ ಯಾರು? ಬಸವಣ್ಣವರು. ಗುರು ಗುರು ಎಲ್ಲಿದ್ದಾನೆ ನೋಡಿ. ಎನ್ನಗತಿ ಎನ್ನ ಮತಿ ನೀನೇ ಕಂಡೆಯ, ಎನ್ನ ಗುರು ಪರಮಗುರು ನೀನೇ ಕಂಡೆಯ, ಎನ್ನ ಅಂತರ್ ಜ್ಯೋತಿ ನೇಕ ಕೂಡಲ ಸಂಗಮ ದೇವ. ನನ್ನೊಳಗೆ ಎಲ್ಲ ಜ್ಯೋತಿ ಇದೆ, ನನ್ನೊಳಗೆ ನೀನು, ನಿನ್ನೊಳಗೆ ನಾನು. ದೇವರು ಎಲ್ಲೂ ಇಲ್ಲ ನೋಡಿ. ಅವತ್ತು ಒಳ್ಳೆ ಶಿವಾಲಯ ಮಾಡು, ನಾನೇನು ಮಾಡಲೇ ಅಂದರು. ನಾನು ಬಡವನವಯ್ಯ ಹಂಗೆ ಬಡ ಅಂದರು. ಅವ್ರಿಗೆ ಅವರ ಅಕ್ಕ 12 ಬಂಗಾರ ಕೊಡ್ತಿದ್ರು ಸಂಬಳ ಅವರಿಗೆ, ಯಾರು? ಬಸವಣ್ಣವರಿಗೆ. ಹಂಗಂದ್ರೆ ಉಳು ಅಂದರೆ ಅವರ ಭಕ್ತಿಯೇ ಒಂದು ಬಡವಾಗಿತ್ತು, ಭಕ್ತಿಯೇ ಬಡವಾಗಿತ್ತು, ಭಕ್ತಿ ಬಡವಾಗಿತ್ತು. ನಾನೇನೋ ಮಾಡವಲ್ಲಿ ಸಿರೆಯೇ ಅನ್ನ ಕಳಸವಯ್ಯ ಅಂದರು ಕೂಡಲ ಸಂಗಮ ದೇವ ಅಂದರು. ಯಾಕಂದ್ರೆ ಅವರ ಭಕ್ತಿಯಲ್ಲಿ ಭಕ್ತರನ್ನು ತನು ಮನ ಪ್ರೀತಿ ಮಾಡಿದ್ರು, ಎಲ್ಲವೂ ತಪ್ಕೊಂಡ್ರು. ನಮ್ಮಂಗೆ ಮನಸ್ಸಿನಲ್ವಾ ಅಂತಂದರು. ಲಿಂಗವಂತರು ಜಾತಿ ಅಲ್ಲ, ಇದು ವಿಶ್ವಧರ್ಮ. ಪ್ರತಿಯೊಬ್ಬರು ಲಿಂಗವನ್ನು ಪೂಜೆ ಮಾಡಬೇಕು. ಆ ಲಿಂಗ ಪೂಜೆ ಮಾಡಿದಷ್ಟು ಅವರಿಗೆ ಒಂದು ಪರಿವರ್ತನೆ ಆಗ್ತದೆ. ಲಿಂಗ ಕಾಲವನ್ನು ಪೂಜೆ ಮಾಡಿದಷ್ಟು ಅವನಲ್ಲಿ ದುಷ್ಟಶಕ್ತಿಗಳು ಹೋಗ್ತದೆ, ಆಚಾರ ಬರ್ತದೆ. ಆಗ ಇರುವ ಆಯುಷ್ಗಳು ಒಂದು ಒಳಗೆ ಕೋಡಿತದೆ ಗಡಿಯಾರ. ಮುಂದಕ್ಕೆ ಹೋದಷ್ಟು ಆರೋಗ್ಯ ಆಯುಸ್ಸು ಕಡಿಮೆ. ಕಾಲು ಗಂಟೆಗಾದರೂ ಲಿಂಗವನ್ನು ಪೂಜೆಯ ಮಾಡಬೇಕು. ಭೃಗುದೇ ಗುರು, ಗಗನ ಲಿಂಗ, ನೀರು ತೀರ್ಥ.
ಚರಣ ಈ ತೀರ್ಥಕ್ಕೆ ಪಾವನ.
ಇವರು ಸಿದ್ದರಾಮೇಶ್ವರ ಹೆಂಗಳವ್ರೆ. ಬಸವನ ಮೂರ್ತಿ ದಾನಕ್ಕೆ ಮೂಲ, ಬಸವನ ಕೀರ್ತಿ ಜ್ಞಾನಕ್ಕೆ ಮೂಲ, ಬಸವಾ ಬಸವ ಎಂಬುದೇ ಭಕ್ತಿ ಕಾರಣ ಕಪಿಲಿಸಿದ ಮಲ್ಲಿಕಾರ್ಜುನ. ಯಾರೋ ಸಿದ್ದರಾಮೇಶ್ವರು ಅವರಿಗೆ ಅನುಭವ ಮಂಟಪ
ಕೈ ನೋಯಿದ್ರೆ ಹಿಂಗೆ.
ಬಸವಣ್ಣ ಅಲ್ಲಮ್ಮ ಕರ್ಕೊಂಬಂದು ಅನುಭವ ಮಂಟಪಕ್ಕೆ ದೀಕ್ಷೆ ಕೊಟ್ಟು.